ಏನಾದ್ರೂ ಕೇವಲ ₹30ಗೆ ಬಿಸಿ ಬಿಸಿ ಆಗಿರ್ತಕ್ಕಂಥ ಬೆಣ್ಣೆ ದೋಸೆಯನ್ನ ಟೇಸ್ಟ್ ಮಾಡ್ಬೇಕಾ? ಹಾಗಿದ್ರೆ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಹಲೋ, ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಮತ್ತೊಂದು ಸೈಡ್ಗೆ ಸ್ವಾಗತ ಅಂತ ಹೇಳ್ತಾ, ನಾವಿವತ್ತು ನಮ್ಮ ಬನಹಟ್ಟಿಯ ಶ್ರೀ ಕಾಡಸಿದ್ದೇಶ್ವರ ದೇವಸ್ಥಾನದ ಎದುರುಗಡೆ SRA college road ನ ಶ್ರೀ ಭದ್ರನವರ ಕಾಂಪ್ಲೆಕ್ಸ್ ನಲ್ಲಿ ಲೊಕೇಟ್ ಆಗಿರುವಂತ ವಿಶಾಲ್ ಪಾಟೀಲ್ ಹಾಗೂ ವಿನೋದ್ ಪಾಟೀಲ್ ಅವರ ಸಮಾಧಾನ್ ದೋಸಾ ಸೆಂಟರ್ಗೆ ಬಂದದೀವ್ರಿ. ನಿಮಗೆ ಇಲ್ಲಿ ಪ್ಲೇನ್ ದೋಸಾ, ಮಸಾಲೆ ದೋಸಾ, ಬೆಣ್ಣೆ ದೋಸಾ, ಉತ್ತಪ್ಪ, ಸ್ಪೆಷಲ್ ಸ್ಪ್ರಿಂಗ್ ದೋಸಾ, ಹೀಗೆ ಇನ್ನೂ ಅನೇಕ ತರದ ವೆರೈಟಿ ಆಗಿರ್ತಕ್ಕಂಥ ದೋಸೆಗಳನ್ನ ಮಾಡ್ತಾರೆ. ಈ ಒಂದು ಅಂಗಡಿಯನ್ನ 4 ತಿಂಗಳಿನಿಂದ ನಡೆಸ್ಕೊಂಡು ಬರಾಕತ್ತಾರ್ರಿ. ಈ ಒಂದು ಚಳಿ ವೆದರ್ಗೆ ಬಿಸಿ ಬಿಸಿ ಆಗಿರ್ತಕ್ಕಂಥ ದೋಸೆಯನ್ನ ತಿನ್ನೋ ಮಜಾ ಅಂತೂ ಬ್ಯಾರೆನೇ ಇರ್ತೈತ್ರಿ. ಇವರ ಇನ್ನೊಂದು ಸ್ಪೆಷಲ್ ಅಂದ್ರೆ 2.5 ಫೀಟ್ ನ ಪೇಪರ್ ದೋಸೆಯನ್ನ ಕೇವಲ ₹89ಗೆ ಕೊಡ್ತಾರ್ರಿ.
ಹೆಸರನ್ನು ಕೂಡಿಸಿ ಬರೆಯೋ ಆ ಖುಷಿ ಇನ್ನೆಲ್ಲೂ ನಾ ಕಾಣೆ. ಈ ಪ್ರೀತಿ ಎಂಥ ಅಸಮಾನ. ಕಾಯಿಸಿ ಕಾಯಿಸಿ ಬರದೆ ಸತಾಯಿಸಿ ಕಾಡೋದು ಪ್ರೀತಿನೇ ಅದರಲ್ಲೂ.
ಮೊದಲು ಉತ್ತಪ್ಪ, ಬೆಣ್ಣೆ ದೋಸೆ ಹಾಗೂ ಇವರ ವೆರಿ ಸ್ಪೆಷಲ್ ಸ್ಪ್ರಿಂಗ್ ದೋಸೆಯನ್ನ ತಗೊಂಡಿವ್ರಿ. ಟೇಸ್ಟ್ ಅಂತೂ ಜಬರ್ದಸ್ತ್ ಇತ್ರಿ. ಪರ್ಸನಲಿ ನನಗೆ ಇವರ ಬೆಣ್ಣೆ ದೋಸೆ ಹಾಗೂ ಸ್ಪ್ರಿಂಗ್ ದೋಸಾ ಟೇಸ್ಟ್ ಅಂತೂ ಬೆಸ್ಟ್ ಅನ್ಸಿತ್ರಿ. ಇವರ ಈ ಒಂದು ಅಂಗಡಿ ಸಾಯಂಕಾಲ 6ರಿಂದ ರಾತ್ರಿ 10ರವರೆಗೂ ಮಾತ್ರ ಓಪನ್ ಇರ್ತೈತ್ರಿ. ಇವೆಲ್ಲ ದೋಸೆ ಪ್ರೈಸ್ ಗಳನ್ನ ವಿಡಿಯೋದ ಕ್ಯಾಪ್ಷನ್ ಒಳಗ ಹಾಕಿರ್ತೇನ್ರಿ. ನಮ್ಮ ಬನಹಟ್ಟಿಯಲ್ಲಿ ಇದ್ದು ಒಂದೊಳ್ಳೆ ದೋಸೆನ ಟೇಸ್ಟ್ ಮಾಡ್ಬೇಕಂದ್ರೆ ನನ್ನ ಪ್ರಕಾರ ಇದು one of the best place ಅಂತಾನ ಹೇಳ್ತೇನ್ರಿ. ಇದೇ ತರದ ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ Vishal bro ಐಡಿಯಾನ ಮರಿದೆ ಫಾಲೋ ಮಾಡ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಜೈ ಹಿಂದ್, ಜೈ ಕರ್ನಾಟಕ.